Good morning ಎಲ್ಲರಿಗೂ ಕೂಡ ಶುಭೋದಯ ಸ್ನೇಹಿತರೆ. ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಶುಕ್ರವಾರ ಬೇಗನೆ ಎದ್ದು ಮನೆ ಕಸ ಎಲ್ಲ ಗುಡಿಸಿ, ನೆಲ ಒರೆಸಿ, ಬಾಗಿಲು ಒರೆಸಿ, ರಂಗೋಲಿ ಹಾಕಿ, ಅದಾದಮೇಲೆ ಮನೆ ಒಳಗಡೆ ಬಂದು ಅಡುಗೆ ಮನೆಯಲ್ಲಿ ಸ್ವಲ್ಪ ಒಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೂ ಕೂಡ ರಂಗೋಲಿ ಇಟ್ಟು ಪೂಜೆ ಮಾಡಿದೆ. ಇದಾದಮೇಲೆ ನಾನು ಪೂಜೆಗೆ ಮೊದಲು ಶುರು ಮಾಡಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಬಿಸಿನೀರನ್ನ ಕುಡಿತೀನಿ. ಸ್ವಲ್ಪ ಹೊತ್ತು ಸಮಾಧಾನವಾಗಿ ನನ್ನ ಈ ಎಲ್ಲ ಕೆಲಸಗಳನ್ನ ಮುಗಿಸಿ ಅದಾದಮೇಲೆ ಸ್ನಾನ ಪೂಜೆ ಆದಮೇಲೆ ನಾನು ಮತ್ತೆ ಕಿಚನ್ನಿಗೆ ಬರೋದು. ಹಂಗಾಗಿ ಇವತ್ತು ಬೇಗ ಎದ್ದ ತಕ್ಷಣ, ಇವತ್ತು ಎದ್ದಿರೋದೇ 4 ಗಂಟೆಗೆ ಎದ್ಬಿಟ್ಟಿದ್ದೀನಿ ಇವತ್ತು. ಡೈಲಿ 4:30, 4:45, 5 ಗಂಟೆ ಲಾಸ್ಟು, ಅದಕ್ಕಿಂತ ಲೇಟಾಗಿ ಯಾವಾಗಲೂ ಎದ್ದೇಳೋದಿಲ್ಲ ನಾನು. ಇವತ್ತು 4 ಗಂಟೆಗೆ ಎದ್ದಿದ್ದೀನಿ, ಯಾಕೆಂದರೆ ಸ್ವಲ್ಪ ಆಫ್ಲೈನ್ ಆರ್ಡ್ರುಗಳು ಜಾಸ್ತಿ ಇದ್ದಾವೆ, ಹಂಗಾಗಿ ಸ್ವಲ್ಪ ಬೇಗ ಎದ್ದಿದ್ದೀನಿ. ಬೇಗ ಬೇಗ ಒಂದು 11 ಗಂಟೆಗೆಲ್ಲ ಫುಡ್ ಕೊಡಬೇಕು ನಾನು ಅವ್ರಿಗೆ, ಅದಕ್ಕೋಸ್ಕರ. ನೀರನ್ನ ಉಗುರು ಬೆಚ್ಚಗಿನ ನೀರನ್ನೇ ನಾನು ಕುಡಿಯೋದು ಬೆಳಗ್ಗೆ ಟೈಮು. ಕಾಫಿ ಟೀ ಎಲ್ಲ ಏನೂ ಕುಡಿಯೋಲ್ಲ. ನೋಡೋದಕ್ಕೆ ಮಾತ್ರ ಇಷ್ಟೊಂದು ಬಿಸಿಯಾಗಿ ಕಾಣಿಸ್ತಾ ಇದೆ, ಇಲ್ಲ ಇದು ಉಗುರು ಬೆಚ್ಚಗೇನೆ ಇದೆ ನೋಡಿ, ಹಿಂಗೆ ಇಟ್ಕೋಬೋದು ಆರಾಮಾಗಿ. ಈಗ ಈ ನೀರನ್ನ ಕುಡಿತೀನಿ ಫಸ್ಟು. ನೀರನ್ನ ಕುಡ್ದಿದ್ದಾಯಿತು, ಬಿಸಿನೀರನ್ನ ಕುಡ್ದಿದ್ದಾಯಿತು. ಅದಾದಮೇಲೆ ನಾನು ಡ್ರೈ ಫ್ರೂಟ್ಸನ್ನು ನೆನೆಸಿಟ್ಟಿರ್ತೀನಿ. ನೀರು ಕುಡಿದು ಒಂದು 20 ನಿಮಿಷ ಆದಮೇಲೆ ನಾನು ಈ ಡ್ರೈ ಫ್ರೂಟ್ಸ್ ಏನಿದೆ, ಅಕ್ರೋಡ್ ಆಗಿರ್ಬೋದು, ಮತ್ತು ಬಾದಾಮಿ ಮತ್ತು ಒಣದ್ರಾಕ್ಷಿನ ನೆನೆಸಿಟ್ಟಿರ್ತೀನಿ, ಅದನ್ನು ತಿಂತೀನಿ. ನಾನು ಸಂಜೆ ಟೈಮು ಬೇಗ ಊಟ ಮಾಡ್ತೀನಿ. 7 ಗಂಟೆ ಒಳಗಡೆ ಊಟ ಮಾಡೋದ್ರಿಂದ ನನಗೆ ಎದ್ದ ತಕ್ಷಣ ಸ್ವಲ್ಪ ಹೊಟ್ಟೆ ಹಶ್ವಾಗುತ್ತೆ. ಕೆಲವರು ಕಾಫಿ ಟೀ ಬಿಸ್ಕೆಟ್ ಎಲ್ಲ ತೊಗೊಳ್ತಾರೆ, ಆದರೆ ನಾನು ಕಾಫಿ ಟೀ ಬಿಸ್ಕೆಟ್ ಎಲ್ಲ ಏನೂ ತೊಗೊಳ್ಳೋದಿಲ್ಲ. ನೆನೆಸಿಟ್ಟಿರೋ ಅಂಥ ಡ್ರೈ ಫ್ರೂಟ್ಸನ್ನು ತಿನ್ನುವಾಗಲೇ ನಾನು ಸ್ನಾನಕ್ಕೆ ನೀರಿಟ್ಟಿದ್ದೆ. ನಾನು ಯಾವಾಗಲೂ ಗ್ಯಾಸ್ ಮೇಲೆ ನೀರನ್ನ ಕಾಯಿಸ್ಕೊತೀನಿ ಸ್ನಾನಕ್ಕೆ. ಯಾವುದೇ ರೀತಿ ಗೀಝರ್ ನೀರೆಲ್ಲ ನಾನು ಬಳಸೋದಿಲ್ಲ. ನನ್ನ ತಲೆ ಕೂದಲು ತುಂಬ ಉದುರೋದಕ್ಕೆ ಶುರುವಾಗುತ್ತೆ, ಆ ನೀರು ನನಗೆ ಸೆಟ್ ಆಗಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಬೇಗನೆ ಸ್ನಾನ ಮುಗಿಸಿ ಬಂದು ದೇವ್ರ ಪಾತ್ರೆ ಏನಿತ್ತು ಅದನ್ನೆಲ್ಲ ತೊಳ್ಕೊಳ್ಳೋಣ ಅಂತ. ದೇವ್ರ ಪಾತ್ರೆನೆಲ್ಲ ಇವತ್ತು ನಿನ್ನೆ ಕಳಶ ಎಲ್ಲ ತೊಳೆದಿದ್ದೆ ನಾನು. ಗುರುವಾರ ತುಂಬ ಇದಾಗಿ ಮಾಡ್ತೀವಿ, ಹಂಗಾಗಿ ಗುರುವಾರದ ಪೂಜೆ ಎಲ್ಲ ಆಗಿತ್ತು ನಿನ್ನೆ. ಇವತ್ತು ಶುಕ್ರವಾರಕ್ಕೆ ಏನಿತ್ತು ಪಾತ್ರೆ ಎಲ್ಲ ನಾನು ತೊಳ್ಕೊತಾ ಇದ್ದೀನಿ ದೇವ್ರದ್ದು. ಇದಾದಮೇಲೆ ಪೂಜೆ ಒಂದು ಮುಗಿದ್ಬಿಟ್ರೆ ನನಗೆ ಭಾಳನೇ ಖುಷಿ. ಸಾಯಂಕಾಲ ತನಕ ಆರಾಮಾಗಿರ್ಬೋದು. ಇಲ್ಲಾಂದರೆ ಪೂಜೆ ಮಾಡಿಲ್ಲ ಪೂಜೆ ಮಾಡಿಲ್ಲ ಅಂತ ಅದೇ ಒಂದು ತಲೆನೋವಾಗುತ್ತೆ. ಸ್ನಾನ ಮಾಡಿ ಬಂದಮೇಲೆ ದೇವ್ರ ಮನೆಯೂ ಈ ರೀತಿ ಕ್ಲೀನ್ ಮಾಡಿಕೊಂಡು ಅಲ್ಲಿ ಕೂಡ ರಂಗೋಲಿ ಹಾಕಿ ಅಲ್ಲೂ ಕೂಡ ಪೂಜೆಗೆಲ್ಲ ನಾನು ರೆಡಿ ಮಾಡಿಕೊಂಡೆ. ಅದಾದಮೇಲೆ ಬೇಗ ಬೇಗ ನೈವೇದ್ಯಕ್ಕೆ ಇವತ್ತೇನೂ ಮಾಡಲಿಲ್ಲ, ಹಣ್ಣಿತ್ತು, ಹಂಗಾಗಿ ಅದನ್ನೇ ನೈವೇದ್ಯ ಮಾಡಿ ಪೂಜೆ ಕೂಡ ಮಾಡಿಬಿಟ್ಟೆ.
ನೋಡಿ, ನಮ್ಮನೇಲಿ ಈ ಥರ ಪೂಜೆ ಆಗುತ್ತೆ ದಿನನಿತ್ಯ. ನಾನು ಸ್ವಲ್ಪ ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಕ್ ಹೋಗ್ತಾ ಇದ್ದೆ. ಆದರೆ ಇವತ್ತು ತರಕಾರಿ ತರಬೇಕಿತ್ತು, ಹಂಗಾಗಿ ತರಕಾರಿ ತರಕ್ಕೆ ಹೋಗೋಣ ಅಂತ ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ. ಅವರು ನನ್ನ ಮನೆ ಹತ್ರನೇ ಸೊಪ್ಪೆಲ್ಲ ಬಂದಿದೆ ಬಾ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಯಾರೋ ಪಾಪ ರೈತರು ಚಿತ್ರದುರ್ಗ ಸೈಡಿಂದ ತಗೊಬರ್ತಾರೆ. ತುಂಬಾ ಚೆನ್ನಾಗಿತ್ತು ಸೊಪ್ಪು, ಆದರೆ ಕಮ್ಮಿ ರೇಟ್ ಕೂಡ. ನನಗೆ ಭಾಳ ಆಶ್ಚರ್ಯ ಆಯಿತು, ಅದು ನಮ್ಮ ಏರಿಯಾದಲ್ಲಿ ಇಷ್ಟು ಕಮ್ಮಿಗೆ ಸೊಪ್ಪು ಸಿಗ್ತಾಯಿತಾ ಅಂತ. ಪಾಪ ಅವ್ರು ನನಗೊಂದು ಕಟ್ಟು ಎಕ್ಸ್ಟ್ರಾ ಕೂಡ ಕೊಟ್ಟರು. 3 ಕಟ್ಟು ಸೊಪ್ಪು ತಂದಿದ್ದೀನಿ ನಾನು, ಚಿಲ್ಕವರೆ ಮತ್ತು ದಂಟಿನ ಸೊಪ್ಪು ಮತ್ತು ಪಾಲಕ್ ಸೊಪ್ಪು. ಭಾಳ ಚೆನ್ನಾಗಿತ್ತು ಸೊಪ್ಪು, ಊರ ಕಡೆ ಸೊಪ್ಪಿದು. ಸಾಂಬಾರು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿ ನನ್ನ ಮನೆ ಹತ್ರ ಟಿಫಿನ್ ಸರ್ವಿಸ್ ಮಾಡ್ತೀನಲ್ವ ನಾನು, ಟಿಫಿನ್ ಸರ್ವಿಸ್ ಕ್ಲೌಡ್ ಕಿಚನ್ ಎಲ್ಲ, ಅದರಲ್ಲಿ ನಾನೊಂದು 4-5 ಜನಕ್ಕೆ ಊಟ ಕೊಡ್ತೀನಿ, ಅವ್ರಿಗೆ ಬಸ್ಸಾರೆಲ್ಲ ಮಾಡೋದಕ್ಕಾಗುತ್ತೆ ಇವತ್ತು ಅಂತ ತೊಗೊಂಡು ಬಂದೆ. ಅದಾದಮೇಲೆ ನನಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು, ಹಂಗಾಗಿ ಸ್ಮೂತಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಇಲ್ಲಿ ಪಾಲಕ್ ಸೊಪ್ಪಿತ್ತು, ಮತ್ತು ಸೇಬಿತ್ತು, ಸೌತೆಕಾಯಿ, ನೆಲ್ಲಿಕಾಯಿ ಇದನ್ನೆಲ್ಲ ಬಳಸಿ ಒಂದು ಬೆಳಗ್ಗೆ ಒಂದು ಹೆಲ್ತಿ ಬ್ರೇಕ್ಫಾಸ್ಟನ್ನು ತಗೊಳ್ಳೋಣ ಅಂತ. ನಾನು ತುಂಬ ಹೆವಿಯಾದಂಥ ಫುಡ್ಡನ್ನು ಬೆಳಗ್ಗೆ ತೊಗೊತಾ ಇಲ್ಲ, ಇವಾಗ ನಾನು ಡಯಟ್ ಮಾಡ್ತಾಯಿದ್ದೀನಿ. ಹಂಗಾಗಿ ಈ ತರಕಾರಿನೆಲ್ಲ ನಾನು ಏನು ಇಟ್ಕೊಂಡಿದ್ದೀನಿ, ಹಣ್ಣು ತರಕಾರಿ, ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಬೇಕು ಮುಖ್ಯವಾಗಿ. ಅದಕ್ಕೆ ನಾನೊಂದು ದೊಡ್ಡ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ನಾವು ಜ್ಯೂಸ್ ಮಾಡುವಾಗ ತರಕಾರಿ ನಾವೇನು ತೊಗೊಂಡಿರ್ತೀವಿ, ಕ್ಯಾರೆಟ್ ಆಗಿರ್ಬೋದು, ಪಾಲಕ್ ಸೊಪ್ಪಾಗಿರ್ಬೋದು, ಚೆನ್ನಾಗಿ ತೊಳ್ಕೊಬೇಕು, ತುಂಬ ಮುಖ್ಯ. ಉಪ್ಪಿನ ನೀರಲ್ಲಿ ನಾನು ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ, ಆಗ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಸೊಪ್ಪೆಲ್ಲ. ಹಂಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನೀರು ಹಾಕಿ ನಾನೊಂದು 20 ನಿಮಿಷ ಬಿಟ್ಬಿಡ್ತೀನಿ. ಯಾಕೆಂದರೆ ಚೆನ್ನಾಗಿ ನೆನ್ಕೊಳ್ಳಿ. ತುಂಬ ಗೊಬ್ಬರ ಎಲ್ಲ ಹಾಕ್ತಾರಲ್ವ, ಅದೆಲ್ಲ ಅದಕ್ಕೋಸ್ಕರ ಕೆಮಿಕಲೆಲ್ಲ ಹಾಕಿರ್ತಾರೆ ಹಣ್ಣುಗಳಿಗೆ, ಯಾವುದನ್ನು ನಂಬೋಕ್ಕಾಗಲ್ಲ ಅಂಥೇಳಿ ಈ ರೀತಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ನಾನು. ಒಂದು 20 ನಿಮಿಷ ಬಿಟ್ಬಿಡ್ತೀನಿ. ಅದಾದ ತಕ್ಷಣ ನನಗೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊತೀನಿ. ಈಗ ನಾನು ಹಿಡಿದ ಕೆಲಸ ಮುಗ್ದಿತ್ತು, ತುಂಬ ಹೊಟ್ಟೆ ಹಸಿವು ಕೂಡ ಆಗಿತ್ತು, ಹಂಗಾಗಿ ಬಂದೆ ಸ್ಮೂತಿ ಮಾಡ್ಕೊಳ್ಳೋಣ ಫಸ್ಟು ಅಂತ. ನಾನೊಂದು ದೊಡ್ಡ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸೌತೆಕಾಯಿ ಮಾತ್ರ ಸಿಪ್ಪೆನ ತೆಗಿತೀನಿ, ಇನ್ಯಾವುದೂ ಕೂಡ ನಾನು ಸಿಪ್ಪೆನ ತೆಗೆಯೋದಿಲ್ಲ. ಬೆಳಗ್ಗೆ ಟೈಮು ನಾವು ಈ ರೀತಿ ಸ್ಮೂತಿ ಆಗಿರ್ಬೋದು, ಜ್ಯೂಸ್ಗಳಾಗಿರ್ಬೋದು ಕುಡಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಕಾಫಿ ಟೀ ಮಾತ್ರ ನನಗೆ ಡಾಕ್ಟ್ರು ಬೈದಿದ್ದಾರೆ ನನಗೆ ಸಖತ್ತು, ಇಷ್ಟು ವೆಯ್ಟ್ ಗೇನ್ ಆಗಿದೆಯಾ ನೀನು ಅಂತ. ನನಗೆ ಭಾಳಷ್ಟು ಹೆಲ್ತ್ ಇಶ್ಯೂಸ್ ಆಯಿತು ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಭಾಳ ನನ್ನ ಬಗ್ಗೆ ನಾನು ಗಮನ ಹರಿಸ್ತಾ ಇದ್ದೀನಿ ಇತ್ತೀಚೆಗೆ. ಇಲ್ಲ ಅಂದರೆ ಆಗಲ್ಲ, ನಾನು ನಿಂತ್ಕೊಳ್ಳೋದಕ್ಕಾಗಲ್ಲ. ನನಗೆ ಮೂರು ಮೂರು ದಿನಕ್ಕೂ ನನಗೆ ಬೆನ್ನೋವು ಜಾಸ್ತಿ ಬಂದು ಹಾಸ್ಪಿಟ್ಲಿಗೆ ಹೋಗೋದು, ಫಿಸಿಯೋಥೆರಪಿ ಮಾಡಿಸೋದು ಇದೆಲ್ಲ ಮಾಡ್ತಾಯಿದ್ದೆ. ಹಂಗಾಗಿ ಬೇಡಪ್ಪ, ಸ್ವಲ್ಪ ನನ್ನ ಬಗ್ಗೆ ಗಮನ ಹರಿಸೋಣ ಅಂತೇಳಿ ನಾನು ಈ ಒಂದು ಡಯಟನ್ನು ಶುರು ಮಾಡಿದೆ. ಚೆನ್ನಾಗಿ ನಡೀತೈತೆ ದೇವ್ರ ದಯದಿಂದ.
ಪಾಲಕ್ ಸೊಪ್ಪು ಹಾಕಿದ ಮೇಲೆ ಸ್ವಲ್ಪ ಒಗ್ಗರಾಗಬಾರ್ದು ಅಂತ ನಾನು ಕಲ್ಸಕ್ಕರೆ ಕೂಡ ಬಳಸ್ಕೊತಾ ಇದ್ದೀನಿ. ನಿಮಗೆ ಬೇಕಂದರೆ ಜೇನುತುಪ್ಪನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಂಗೆ ಕೂಡ ಕುಡಿಬೋದು. ಇದಕ್ಕೇನಾದರೂ ಬೇರೆ ಒಣದ್ರಾಕ್ಷಿ ನೆನೆಸಿ ಹಾಕಿದರೆ ಅದು ತುಂಬ ಸಿಹಿಯಾಗಿರುತ್ತೆ, ಹಂಗೆ ಕೂಡ ಕುಡಿಬೋದು. ನಾನು ಸ್ವಲ್ಪ ಕಲ್ಸಕ್ಕರೆನ ಹಾಕ್ಕೊಂಡೆ. ಸ್ವಲ್ಪ ನೀರನ್ನ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬರ್ಬೇಕು. ತುಂಬ ನೈಸಾಗಿ ಪೇಸ್ಟ್ ಆಗಬೇಕಿದು, ಆವಾಗಲೇ ಚೆನ್ನಾಗಿರೋದು ಸ್ಮೂತಿ ಕುಡಿಲಿಕ್ಕೆ. ನೋಡಿ, ಇಷ್ಟು ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗಿರಬೇಕು. ಇದು ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆಯೋ, ಕುಡಿಯೋದು ಕೂಡ ಅಷ್ಟೇ ಟೇಸ್ಟಿಯಾಗಿ ಬಂದಿತ್ತು. ಅದಲ್ಲದೆ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ನೆಲ್ಲಿಕಾಯಿ, ಪಾಲಕ್ ಸೊಪ್ಪು, ಆಪಲ್ಲು ಮತ್ತು ಸೌತೆಕಾಯಿ ಹಾಕಿದ್ದೀನಿ. ಅದ್ರ ಜೊತೆ ನಾನು ಚಿಯಾ ಸೀಡ್ಸನ್ನು ಕೂಡ ಹಾಕಿದ್ದೀನಿ. ನಾನು ರಾತ್ರಿಯೇ ಮಲಗೋದಕ್ಕಿಂತ ಮುಂಚೆ ನೆನೆಸಿಟ್ಟಿದ್ದೆ. 1 ಟೀ ಸ್ಪೂನ್ ಹಾಕಿದರೆ ಸಾಕಾಗ್ತಿತ್ತು. ನಾನು ಮರ್ತದು ಎಷ್ಟಾಗ್ತೆ ಅಂತ ಗೊತ್ತಿಲ್ಲ. ಅದಾದಮೇಲೆ ನೆಂದಿರೋದನ್ನು ನಾನು 2 ಟೀ ಸ್ಪೂನ್ ಆಗೋಷ್ಟು ಬಳಸ್ಕೊತಾ ಇದ್ದೀನಿ ನನ್ನ ಒಂದು ಸ್ಮೂತಿಗೆ. ಬಹಳನೇ ಹೆಲ್ತಿಯಾದಂಥ ಸ್ಮೂತಿ ಮಾಡಿಕೊಂಡೆ, ಭಾಳ ಚೆನ್ನಾಗಿತ್ತು. ನನಗಂತೂ ಭಾಳ ಇಷ್ಟ ಆಯಿತು. ಇದೇ ರೀತಿ ನನ್ನ ತಿಂಡಿ, ಬೆಳಗಿನ ತಿಂಡಿಗಳೆಲ್ಲ ಇದೇ ರೀತಿ ಇರ್ತಾಯಿದೆ ಇವಾಗಂತೂ. ಯಾವುದೇ ರೀತಿ ಎಣ್ಣೆ ಹಾಕಿದಂಥ ಫುಡ್ಗಳನ್ನು ತಿಂತಾ ಇಲ್ಲ ಜಾಸ್ತಿ. ನಾನು ತುಂಬಾ ಅವಾಯ್ಡ್ ಮಾಡ್ತಾಯಿದ್ದೀನಿ. ನಾನು 2 ವರ್ಷಕ್ಕಿಂತ ಮುಂಚೆ ತುಂಬಾ ಚೆನ್ನಾಗಿದೆ. 2 ವರ್ಷಕ್ಕೆ ಮುಂಚೆ ನಾನು ನನ್ನ ಮನೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲ ನೋಡಿ ನಾನು ಇದೇ ರೀತಿ ಇದ್ದಿದ್ದು. ಇದು ಆವಾಗಲೇ ತೆಗೆದಿರೋದಂಥ ಫೋಟೋ ಇದು. ಬರೀ 2 ವರ್ಷ ಆಗಿದೆ ಅಷ್ಟೇ. ಅದಾದಮೇಲೆ ನನಗೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಆಯಿತು. ಹಂಗಾಗಿ ನಾನು ನನ್ನ ಬಗ್ಗೆ ಅಷ್ಟು ಗಮನ ಹರಿಸೋದಕ್ಕೆ ಆಗಲಿಲ್ಲ. ಅದ್ರ ಪ್ರಭಾವನೇ ನಾನು ಇಷ್ಟರ ಮಟ್ಟಕ್ಕೆ ದಪ್ಪ ಆಗಿದ್ದೀನಿ. ನೋಡಿ ಈಗಿನ ಫೋಟೋ, ಈ ಮಟ್ಟಕ್ಕಿದ್ದೀನಿ ನಾನಿವಾಗ. ಭಾಳ ಬೇಜಾರಾಗುತ್ತೆ ನನಗೆ ನನ್ನ ನೋಡ್ಕೊಳ್ಳೋಕ್ಕೆ. ಈಗಲೂ ಸ್ವಲ್ಪ ಕಷ್ಟಪಟ್ಟು ಸಣ್ಣ ಆಗ್ತೀನಿ, ಪರವಾಗಿಲ್ಲ, ಪ್ರಯತ್ನ ಪಡ್ತಾಯಿದ್ದೀನಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ ಎಲ್ಲರಿಗೂ.